ನಮಸ್ಕಾರ ರೀ.
ನಮಸ್ಕಾರ.
ಹೆಸ್ರೇನು ರೀ?
ನಾವು ಶಿವಸು ಮಲ್ಲಪ್ಪ ಸೈದಾಪುರ್.
ಶಿವಬಸು ಮಲ್ಲಪ್ಪ ಸೈದಾಪುರ್. ಊರು ಯಾವ್ದು ರೀ?
ಊರ ಮುಂಡರಗಿ ಏರಿಯಾ ಬರ್ತೈತೆ ರೀ ಇದು. ನಾವು ಶಾಪುರದವ್ರು.
ಹಾಂ ಹಾಂ. ಏನು ರೀ, ಏನು ಹೇಳ್ರಿ, ಇದು ಬೆಳೆಗಳದ ಬಗ್ಗೆ ಏನು ಔಷಧಿ ಎಲ್ಲಿ ತಂದ್ರಿ, ಏನಾಯ್ತು ರೀ ಕ್ರಾಪ ಸೋಯಾಬೀನ?
ಔಷಧ ರೀ ನಿಪ್ನಾದಾಗ ತಂದೀವಿ ನಾವು ರೀ.
ಹಾಂ.
ಅನ್ನದಾತ ಗ್ರೂಪ್ ಅಂತ ಹೇಳ್ರಿ.
ಅನ್ನದಾತ ಅಗ್ರೋದಾಗ ರೀ. ಹಾಂ
ಔಷಧ.
ಹಾಂ. ಮೊದಲು ಹೆಂಗಿತ್ತು ಬೆಳೆ ರೀ, ಈಗ ಏನು ಚೇಂಜ್ ಆಗೈತೆ ರೀ?
ಮೊದಲ ಪೂರ ಇಟ್ಟಿಟ್ಟ ಐತ್ರಿ, ಎಲ್ಲ ಗೊನೆ ಆಗೈತ್ರಿ ಅದು. ಅಲ್ಲೊಂದು ಇಲ್ಲೊಂದು ಕಾಣ್ತೈತ್ರಿ.
ಹಾಂ.
ಈಗ ಅದು ತಂದು ಹೊಡೆದ ನಾಲ್ಕರಿಂದ ಐದು ದಿನದಾಗ ಅಂದ್ರೆ ಒಟ್ಟು ಈ ನಮೂನಿ ಬಂದೈತೆ ರೀ.
ಹ್ಞೂ, ಒಟ್ಟು ಚಲೋ ಆಗೈತೆ ರೀ.
ಏ ಚಲೋ ಆಗೈತೆ ರೀ.
ಹ್ಞೂ
ನಾವು ಇದು ಹಾಕೋತ್ನಾಗ ಯಾಕಾರೆ ಹಾಕಿದ್ದು ಅಂದಿದ್ರು, ಅಲ್ಲಿ ಔಷಧ ಹೊಡೆದು ಎರಡು ಮೂರು ದಿನದಾಗ ಅಂದ್ರೆ ಇಷ್ಟು ಭಾರಿ ಬಂದೈತೆ ರೀ.
ಹ್ಞೂ ಹ್ಞೂ. ಒಟ್ಟು ಔಷಧಿ ನಿಮ್ಗೆ ಚಲೋ ಅನ್ಸೈತೆ ರೀ?
ಏ ಔಷಧ ಭಾರಿ ಐತ್ರಿ ಅದು.
ಹಾಂ.
ಎರಡು ಮೂರು ದಿನದಾಗ ಮೊದಲು ಯಾಕಾರೆ ಹಾಕಿದ್ದು ಅನ್ನುವಂಗೆ ಆಗೈತೆ ರೀ ಇದು. ಅಲ್ಲಿ ಔಷಧ ತಂದು ಹೊಡೆದ ಕೂಡಲೇ ಎರಡು ಮೂರು ದಿನದಾಗ ಹಿಂಗೆ ಚೇಂಜ್.
ಫಸ್ಟಿಗೆ ಇದನ್ನ ಔಷಧಿ ನಿಮ್ಗೆ ತುಟ್ಟಿ ಆಕೈತೆ ಅನ್ನಕತ್ತಿದ್ರಿ ನೀವು.
ಹಾಂ, ತುಟ್ಟಿ ಆಕೈತೆ ಅನ್ನತ್ತಿದ್ದಿರ್ಲ ಅಲ್ಲಿ.
ಹಾಂ, ಹೊಡೆದ ನಂತರ ರೀ ಆ ತುಟ್ಟಿ ಅನ್ಸಾಕೈತು ಏನು ಚಲೋ ಅನಿಸ್ತ್ರ?
ಚಲೋ ಅನಿಸ್ತು ರೀ. ಮತ್ತು ಇನ್ನು ಒಂದು ಚೀಲ ಹೊಂಟಂದ್ರೆ ಅದ್ರಾಗ ಬರ್ತೈತೆ ರೀ ನಮಗೆ ಹೆಚ್ಚಿಗೆ ಹೊಂಟ್ರಿ ರೀ.
ಹಾಂ ಹಾಂ ಹಾಂ. ಈಗ ಒಟ್ಟು ಎಲ್ಲ ಚೆನ್ನಾಗೈತೆ ರೀ.
ಎಲ್ಲ ನೋಡ್ರಲ್ಲ, ಇಲ್ಲಿ ಏನೂ ಇದ್ರಿಕಿಲ್ಲ ರೀ. ಇಲ್ಲಿ ಎಲ್ಲಿ ಅಲ್ಲೊಂದು ಇಲ್ಲೊಂದು ಕಂಡಂಗೆ ಕಾಣ್ತೈತೆ ರೀ. ನಮ್ಮ ಮರ್ಜಿನ ಇದ್ರಿಕಿಲ್ಲ ರೀ ಇದ್ರ.
ಹ್ಞೂ.
ಅನುಮಾನ್ಸ್ಕೊತ ಹೊಡೆದಿದ್ದು ಬಿಡ್ರಿ ಸುಮ್ಮನೆ. ಯಾಕೆ ಔಷಧ ಅದು ಔಷಧ ಭಾರಿ ಐತ್ರಿ ಅದು.
ಹಾಂ, ಹಂಗಾರೆ ಚೆನ್ನಾಗಿ ಬರ್ತೈತೆ ರೀ ಔಷಧಿ. ಇನ್ನೊಂದು ಸ್ಪ್ರೇ ತೊಗೋರಿ ಇದಕ್ಕೆ ರೀ.
ಹಾಂ ರೀ.
ಮೈಕ್ರೋ ನ್ಯೂಟ್ರಿಯೆಂಟದ್ದು ಇನ್ನೂ ಚೆನ್ನಾಗಿ ಇದು ಬರ್ತೈತೆ ರೀ.
ಹಾಂ.
ಹಾಂ,
ಕಾಯಿ ಅದು ಇದು ಕಾಯಿ ಆದ ಬಳಿಕ ಒಮ್ಮೆ ತಿಳಿಸ್ಕೊಡ್ರಿ.
ಆಯ್ತು ಆಯ್ತು, ನಮಸ್ಕಾರ.